Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮ್ಮ ಮಲೆನಾಡ ಮಧು ಹೋಟೆಲ್, ರೆಸ್ಟೋರೆಂಟ್ ಹಾಗೂ ಡಾಬಾ ಸ್ಟೈಲಲ್ಲಿ ಇರುವಂತಹ ಕಾಬೂಲ್ ಚೋಲೆ ಮಸಾಲಾನ ಈಸಿಯಾಗಿ ಮನೇಲೇ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ ಇದು. ಆ ಥರ ನಾವು ಬಳ್ಕೊ ತಿಂತೀವಿ, ಚಪಾತಿನ, ರೊಟ್ಟಿನ ಅಥವಾ ಪೂರಿನಾಗಲಿ. ಆ ಥರ ಒಂದು ಇರುವಂತಹ ಇದನ್ನು ಮಸಾಲೆನ ಬಳ್ಕೊ ತಿನ್ನೋಂಥ ಟೇಸ್ಟ್ ಇರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ಎಲ್ಲ ಒಂದು ಪಲ್ಯಗಳು ಮಾಡಿ ಬೇಜಾರಾದಾಗ ಈ ಥರ ಒಂದು 15 ಡೇಸಿಗೆ ಅಥವಾ ವೀಕ್ಲಿ ಒನ್ ಟೈಮು ಡಿಫ್ರೆಂಟಾಗಿ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬ ಖುಷಿ ಪಟ್ಕೊಂಡು ತಿಂತಾರೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿ, ಕಡಲೆಕಾಳನ್ನು ರಾತ್ರಿಯೇ, ದಪ್ಪ ಕಡಲೆಕಾಳು ರಾತ್ರಿಯೇ ನೆನೆ ಇಟ್ಕೊಂಡಿದ್ದೆ. ತೊಳೆದುಬಿಟ್ಟು ಕ್ಲೀನಾಗಿ ನೆನೆ ಇಟ್ಕೊಂಡಿದ್ದೆ ನೋಡಿ. ಈಗ ಉಪ್ಪು ಹಾಕ್ಕೊಂಡು 4 ವಿಷಲ್ ಹಾಕ್ಸ್ಕೋಬೇಕಾಗತ್ತೆ. ಇದು ಮುಳುಗುವಷ್ಟು ನೀರು ಹಾಕ್ತೀನಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಮುಳುಗುವಷ್ಟಿದ್ರೆ ಸಾಕು. ನೋಡಿ, ಉಪ್ಪು ಹಾಕ್ಕೊಬಿಟ್ಟು ಕೂಗಿಸ್ಕೊಳ್ಳೋಣ 4 ವಿಷಲು. ಇದಕ್ಕೊಂದು ಚಿಕ್ಕದಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಇದು ಒಂದು ಕಡೆ ಬೇಯಲಿ. ನಾವು ಈಗ ಕುಕ್ಕರ್ ಇಡ್ತೀನಿ ನಾನು. 4 ವಿಷಲ್ ಹಾಕ್ಸ್ಕೊಬಿಟ್ಟು ಆಫ್ ಮಾಡಿದ್ರಾಯಿತು. ಇದು 10 ಬೆಳ್ಳುಳ್ಳಿ, 2 ಇಂಚು ಶುಂಠಿ ಹಾಗೂ ದಪ್ಪ ಈರುಳ್ಳಿನ ನೈಸಾಗಿ ರುಬ್ಕೊಬರ್ಬೇಕಾಗತ್ತೆ. ಈ ಥರ ನಾನು ಮೊದಲೇ ಹುರಿದು ಮಾಡ್ಬೋದು, ಅದು ಒಂದು ವೆರೈಟಿ. ಈ ಥರ ನಾನು ಹಾಗೇ ಹಸಿದ್ರಲ್ಲೇ ರುಬ್ಕೊಂಡು ನಂತರ ಕ್ಲೀನಾಗಿ ರೋಸ್ಟ್ ಮಾಡೋದು, ಇದು ಒಂದು ಮೆಥಡು. ನೋಡಿ, ಅದು ಪೇಸ್ಟ್ ಮಾಡಾಯಿತು ಈರುಳ್ಳಿನ. ಈಗ ನೆಕ್ಸ್ಟು 2 ದಪ್ಪ ಟೊಮೊಟೊ ತೊಗೊಂಡಿದ್ದೀನಿ, ಹುಳಿ ಟೊಮೊಟೊ, ಬಾದಾಮಿ ಆದರೂ ಓಕೆ. ಅದ್ರ ಜೊತೆ ನೋಡಿ ಬೆಂದಂಥ ಎಷ್ಟು ಸಾಫ್ಟಾಗಿ ಬೆಂದಿದೆ ನೋಡಿ. ಈ ಬೆಂದಂತಹ ಕಾಬೂಲ್ ಕಡಲೆಕಾಳನ್ನು, ಇದು ಚಿಕ್ಕ ಸೌಟು, ಟೇಬಲ್ ಸ್ಪೂನ್ ಅಂತೀವಲ್ಲ ಆ ಸೌಟಿದು, ದಪ್ಪ ಸೌಟಲ್ಲ, 1.5 ಸೌಟಷ್ಟು ಕಡಲೆಕಾಳನ್ನು ಈ ಟೊಮೊಟೊ ಜೊತೆ ಪೇಸ್ಟ್ ಮಾಡ್ಕೊಳಕ್ಕೆ ಹಾಕೋತಾ ಇದ್ದೀನಿ. ದಪ್ಪ ಸೌಟು ಅಲ್ಲ, ಇದು ಚಿಕ್ಕದು, ನೋಡಿಕೊಂಡು ತಗೊಳ್ಳಿ. ನೋಡಿ, ಒಂದು 30 ಕಡಲೆಕಾಳು ಹಿಡಿಯೋಷ್ಟು. ಇದಕ್ಕೆ ಕಡಲೆಕಾಳು ಬೇಡ ಅಂದರೆ ಗೋಡಂಬಿನೂ ಸಹ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೋದು, ನಿಮ್ಮಿಷ್ಟ ಹೇಗಾಗುತ್ತೆ ಹಾಗೆ ಮಾಡ್ಕೊಳ್ಳಿ. ಇಷ್ಟು ಪೇಸ್ಟ್ ಮಾಡ್ಕೊಂಡ ನಂತರ ನಾನು ಒಂದು ಬಾಣಲೆಗೆ ಹುರ್ಕೋಬೇಕಾಗತ್ತೆ. ನಾನು ಕಬ್ಬಣದ ಬಾಣಲಿ ತೊಗೊಂಡಿದ್ದೀನಿ, ತುಂಬ ಟೇಸ್ಟ್ ಬರುತ್ತೆ ಕಬ್ಬಣದ ಬಾಣಲೀಲಿ ಈ ಥರ ಒಂದು ಮಸಾಲೆಗಳನ್ನು ಹುರ್ಕೊಂಡು ಮಾಡೋದ್ರಿಂದ ಅದ್ರ ಫ್ಲೇವರೇ ಚೇಂಜ್ ಆಗಿರುತ್ತೆ. 2 ಟೇಬಲ್ ಸ್ಪೂನ್ ಆಗೋಷ್ಟು ಬೆಣ್ಣೆ, 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನೂ ಸಹ ಸೇರಿಸ್ಕೊಂಡು ಎರಡನ್ನು ಇದಕ್ಕೆ ಒಂದು ಚಿಕ್ಕದಾಗಿ ಮಸಾಲೆನ ಸೇರಿಸೋಣ. 4 ಪಲಾವ್ ಎಲೆ, 1 ಇಂಚಷ್ಟು ಚಕ್ಕೆ, ಒಂದು 4ರಿಂದ 5 ಲವಂಗ, ಜಾಪತ್ರೆ ಹೂ ಸ್ವಲ್ಪ, 1 ಇಂಚಷ್ಟು ಜಾಪತ್ರೆ ಹೂನ ಮುರ್ಕೊಂಡು ತೊಗೊಂಡಿದ್ದೀನಿ. ಹೂ, ಕಾಯಿದು ಪುಡಿಯೆಲ್ಲ ಹೂ, ಮತ್ತು ಸೋಂಪು ಕಾಳು 1/4 ಟೀ ಸ್ಪೂನಷ್ಟು. ಇಷ್ಟನ್ನು ಹುರ್ಕೊಂಡು ಈಗ ರುಬ್ಬಿದಂತಹ ಈರುಳ್ಳಿ ಪೇಸ್ಟು, ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ನೋಡಿ, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ರುಬ್ಬಿದಂತಹ ಟೊಮೊಟೊ ಪೇಸ್ಟ್, ಟೊಮೊಟೊ ಕಡಲೆಕಾಳು ಪೇಸ್ಟ್ ಅದನ್ನು ಸಹ ಎರಡೂ ಕೂಡ ಸರಿ ಹೊಂದೋವರೆಗೂ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ರುಬ್ಬಿದಂತಹ ಜಾರಲ್ಲಿ ಇರುತ್ತಲ್ಲ, ಅದನ್ನು ನೀರು ಹಾಕೊಂಡು ತೊಳ್ಕೊಂಡಿರ್ತೀವಲ್ಲ, ಆ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎರಡನ್ನೂ ಕೂಡಿಸ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಹಸಿ ವಾಸನೆ ಚೆನ್ನಾಗಿ ಹೋಗುತ್ತೆ ಹಾಗೂ ಎರಡು ಮಸಾಲೆನೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದ್ರೂ ಚೆನ್ನಾಗಿ ಈ ಥರ ತಳ ಕಚ್ಚಬಾರ್ದು. ಕಡಲೆಕಾಳು ಹಾಕಿರ್ತೀವಲ್ಲ ರುಬ್ಲಿಕ್ಕೆ, ತಳ ಕಚ್ಚುತ್ತೆ. ಬಿಡ್ದಂಗೆ ಈ ಥರ ಸೌಟಲ್ಲಿ ತಿರುಗ್ಕೋತಾ ಇದ್ದರೆ ಒಳ್ಳೆ ಫ್ಲೇವರ್ ಬರುತ್ತೆ. ಒಟ್ರಾಸಿ ರುಬ್ಬಿ ಒಟ್ರಾಸಿ ಮಾಡೋದ್ರಿಂದ ಅಷ್ಟು ಫ್ಲೇವರ್ ಬರಲ್ಲ. ಈ ಥರ ಒಂದೆಲ್ಲ ಟ್ರಿಕ್ಸಲ್ಲಿ ಒನ್ ಬೈ ಒನ್ ಮಾಡ್ಕೊಳ್ತಾ ಹೋದರೆ ರುಚಿ ಚೆನ್ನಾಗಿ ಸಿಗುತ್ತೆ. ಡಾಬಾದಲ್ಲೂ ಅಷ್ಟೇ ಜಾಸ್ತಿ ಉರಿ ಕೊಟ್ಕೊಂಡು ಮಾಡ್ತಾ ಇರ್ತಾರೆ ನೋಡಿ. ಹೋಟೆಲ್ಗಳಲ್ಲಿ, ಡಾಬಾ, ರೋಡ್ ಸೈಡ್ ಡಾಬಾಗಳಲ್ಲೆಲ್ಲ ಈ ಥರ ಒಂದು ಕಬ್ಬಣದ ಬಾಣಲೀಲಿ ಜಾಸ್ತಿ ಉರಿ ಕೊಟ್ಕೊಂಡು ತಿರುಗ್ಕೊಂಡು ಚೆನ್ನಾಗಿ ಹೊಂದಿಸ್ಕೊಳ್ತಾ ಇರ್ತಾರೆ ಅವರು. ಈ ಥರ ಒಂದು ಮಾಡಿ ಇಟ್ಕೊಂಡಿರ್ತಾರೆ ಪೇಸ್ಟನ್ನು. ಬಂದಾಗ ಪನ್ನೀರಾಗಿರ್ಬೋದು, ಕಾಬೂಲ್ ಕಡಲೆ, ಈ ಥರ ಒಂದೆಲ್ಲ ಮಸಾಲೆಗಳನ್ನ ಇಟ್ಕೊಂಡ ನಂತರ ಸೇರಿಸ್ತಾರೆ. ಚೆನ್ನಾಗಿ ಹೊಂದಿ ಎಣ್ಣೆ ಬಿಡ್ತಾ ಇದೆ ಅಂದಾಗ ನಾವು ಗಟ್ಟಿ ಮೊಸರು, ಇದು ಸ್ವಲ್ಪ ಜಾಲರಿಲಿ ಸೋಸಕ್ಕೆ ಇಟ್ಕೊಂಡಿದ್ದೆ, ನೀರಿನ ಅಂಶ ಎಲ್ಲ ಹೋಗಿದೆ. ಈ ಥರ ಗಟ್ಟಿ ಮೊಸರನ್ನ 1 ಟೇಬಲ್ ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಇದ್ರ ಜೊತೆ ಹೊಂದ್ಕೋಬೇಕು, ಅಲ್ಲಿವರೆಗೂ ತಿರುಗ್ಕೋಬೇಕಾಗತ್ತೆ. ನಂತರ 2 ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಗೂ 1 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಮತ್ತು ಚೋಲೆ ಮಸಾಲಾನ ತೊಗೊಂಡಿದ್ದೀನಿ ನಾನು ಟಾಟಾ ಅವ್ರದ್ದು, ಅದು ಕೂಡ 1 ಟೇಬಲ್ ಸ್ಪೂನ್ ಆಗೋಷ್ಟು ಸೇರಿಸ್ಕೊಂಡಿದ್ದೀನಿ. ನೋಡಿ, ಟಾಟಾ ಸಂಪನ್ನವ್ರದ್ದು ಚೋಲೆ ಮಸಾಲ ತುಂಬ ಚೆನ್ನಾಗಿದೆ. ಇದು ತುಂಬ ವೆರೈಟಿ ಬ್ರ್ಯಾಂಡ್ಗಳಿದ್ದಾವೆ. ನಾನು ಇದು ಒಂದು ಬ್ರ್ಯಾಂಡಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಚಿಟಕಿ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಇದನ್ನು ಹೊಂದಿಸ್ಕೋಬೇಕಾಗುತ್ತೆ. ನೋಡಿ, ತಿರುಕೊಂಡಾಗ ಇದು ಒಂದು ಈ ಕಲರಲ್ಲಿ ಮಸಾಲೆ ರೆಡಿಯಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕೂಡಿಸ್ಕೊಳ್ಳೋಣ. ಮತ್ತೊಮ್ಮೆ ನೀರು ಹಾಕ್ಕೊಂಡೇ ಇದನ್ನು ಕೂಡಿಸ್ಕೋಬೇಕು, ಆವಾಗಲೇ ಇದರ ರುಚಿ ಹೆಚ್ಚುತ್ತೆ. ನೋಡಿ, ನೀರು ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಎಲ್ಲದನ್ನು ಮಿಕ್ಸ್ ಆಗೋಕ್ಕೆ ಇದು ಈ ಥರ ಮಾಡ್ಕೊಳ್ಳೋಣ. ಇದು ಸಹ ಎಣ್ಣೆ ಬಿಡ್ತಾ ಇದೆ ಅನ್ಬೇಕಾದ್ರೆ ಈಗ ಬೆಂದಂತಹ ಕಾಬೂಲ್ ಕಡಲೆಕಾಳನ್ನು ಸೇರಿಸ್ಕೊಳ್ಳೋಣ. ಇದು ಹೊಂದ್ಕೋಬೇಕು. ಸ್ವಲ್ಪ ಮುಚ್ಚಿಟ್ಟು ನೋಡಿ, ಈಗ ಇದೊಂದು ಹದ ಬಂದಿದೆ. ಈ ಸಮಯದಲ್ಲಿ ನಾವು ಬೆಂದಂತಹ ಕಡಲೆಕಾಳನ್ನು ಸೇರಿಸ್ಕೊಳ್ಳೋಣ. ದಪ್ಪ ಕಡಲೆಕಾಳು, ಇದು ಕೆಂಪು ಕಡಲೆಕಾಳು ಚಿಕ್ಕದು ಬರುತ್ತಲ್ಲ, ಅದರಲ್ಲೂ ಕೂಡ ಮಾಡ್ಕೋಬೋದು. ಆದರೆ ಇದು ಸ್ವಲ್ಪ ದಪ್ಪ ದಪ್ಪ ಚೆನ್ನಾಗಿ ಬಾಯಿಗೆ ಸಿಗುತ್ತೆ, ಟೇಸ್ಟು ಸಹ ಡಿಫ್ರೆಂಟಾಗಿರುತ್ತೆ, ಅದು ಕೂಡ ಚೆನ್ನಾಗಿರುತ್ತೆ. ಯಾವ್ದು ಬೇಕೋ ಅದು ಮಾಡ್ಕೋಬೋದು. ನೋಡಿ, ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಎಲ್ಲ ಈಗ ಚೆನ್ನಾಗಿ ಬೆಂದಿದೆ. ಕಡಲೆಕಾಳು ಹಾಕಿದ ಮೇಲೆ ಒಂದು 5 ನಿಮಿಷ ಬೆಂದರೆ ಸಾಕು, ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ.
ಈಗ ಇದಕ್ಕೆ ಕಸ್ತೂರಿ ಮೇಥಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡು ಈ ಥರ ಬಿಸಿ ಮಾಡೋದ್ರಿಂದ ಗರಿ ಗರಿಯಾಗಿ ಪುಡಿಯಾಗುತ್ತೆ. ನೋಡಿ, ಚೆನ್ನಾಗಿ ಬೆಂದಾಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಈ ಥರ ಚೀಸನ್ನು ಸೇರಿಸ್ಕೊಂಡಿದ್ದೀನಿ ಸ್ವಲ್ಪ ಮೇಲ್ಗಡೆ, ಇನ್ನೂ ಫ್ಲೇವರ್ ಚೆನ್ನಾಗಾಗುತ್ತೆ. ಸ್ವಲ್ಪ ಕ್ರೀಮ್ ಆಗಿರ್ಬೋದು, ಫ್ರೆಶ್ ಕ್ರೀಮು ಇಲ್ಲ ಚೀಸು ಯಾವುದಾದ್ರೂ ಮೇಲ್ಗಡೆ ಸ್ವಲ್ಪ ಹಾಕ್ಕೊಳ್ಳೋದ್ರಿಂದ ಇದು ಚೋಲೆ ಮಸಾಲೆನದ್ದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾನು ಪೂರಿ ಮಾಡ್ಕೊಂಡಿದ್ದೆ. ನೀವು ಪೂರಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ರೊಟ್ಟಿ ಯಾವುದಾದ್ರೂ ಸರಿ. ನಾನು ಬೆಳಗಿನ ತಿಂಡಿಗೆ ಪೂರಿ ಜೊತೆ ಈ ಥರ ಚೋಲೆ ಮಸಾಲ ಮಾಡಿಕೊಂಡ್ರೆ ಮಕ್ಕಳಿಗೆ ತುಂಬ ಖುಷಿ ಪಡ್ತಾರೆ ಈ ಥರ ಮಾಡಿಕೊಟ್ರೆ. ನಿಮಗೆ ಯಾವುದು ಈಸಿ ಆಗುತ್ತೆ ಅದು ಮಾಡ್ಕೊಳ್ಳಿ. ಈ ಥರ ಪೂರಿನ ಮಾಡ್ಕೋಬೇಕಾದ್ರೆ ನಾವು ಗೋಧಿ ಹಿಟ್ಟಿಗೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆನೇ ಆ್ಯಡ್ ಮಾಡಿಕೊಂಡ್ರೆ ಪೂರಿ ಸ್ವಲ್ಪ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಈ ಥರ ಒಂದು ಸೇರಿಸ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ಈ ಥರ ಮಸಾಲೆಗಳಿಗೆಲ್ಲ ಪೂರಿ ಚಪಾತಿ ತುಂಬ ಚೆನ್ನಾಗಿ ಸೂಟಾಗುತ್ತೆ. ನೋಡಿದ್ರಲ್ಲ ಹೇಗೆ ಬಂತು ಅಂತ, ಎಷ್ಟು ಚೆನ್ನಾಗಿದೆ ಅಂತಂದರೆ ಫ್ರೆಂಡ್ಸ್, ನೀವು ಖಂಡಿತವಾಗ್ಲೂ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. Thank you for watching. Bye.